ನಮಸ್ಕಾರ ಮಾದ್ರಿಗ್ಲ ಇಂಚ ಸೌಖ್ಯದ ಮಾತ. ಒಂಜಿ ಹುಡುಗಿ ಆಗ ಏಪ್ಪಲ ಕಂಡಪಟ್ಟೆ ಗರ್ವ ಬರ್ಪುಂಡು, ಬೆಚ್ಚಾಪುಣಿ ಏಪ್ಪಲ. ಅಂಚ ಒಂಜಿ ದಿನ ಅಮ್ಮೆರ ಆಗ್ಲೆತ್ತದ ಪನ್ಪೆರು, ಬಲೆ ಏಪ ತುಲ ನಿಕ್ ಗರ್ವ ಬರ್ಪುಂಡು ಆ ದಿನ ಈ ಸುತ್ತೆ ಪತ್ತೊಂದು ಆ ಆಣಿನ್ ಆ ಗೋಡೆಡೊಂಜಿ ರೀಪುಂಡದ ಐಕ್ ಹಾಕ್, ಬೊಕ್ಕ ಏಪ ನಿಕ್ಕ ಗರ್ವ ಬರ್ಪುಜಿ ಆ ದಿನ ಹಾಕಿನ ಆಣಿನ ದೆಪ್ಲ ಇಂಚ ಬಂದು ಅಮ್ಮೇರ್ ಪನ್ಪೆ. ಮಗೆ ಇಂಚನ ಮಲ್ಪುವೆ. ಒಂಜಿ ದಿನ ಹುಡುಗಿ ಬತ್ತದ ಅಮ್ಮೇರ ಪನ್ಪೆ, ಅಪ್ಪ ಯಾನ್ ಆಣಿ ಹಾಕೊಂದಿತ್ತೆ ಗೆತ್ತೊಂದಿತ್ತೆ, ಇತ್ತೆ ಪೂರ ಆಣಿ ಯಾನ್ ಗೆತ್ತೆ, ಎಂಗಿತ್ತೆ ಗರ್ವ ಬರ್ಪುಜಿ. ಆಂಡ ಅಪ್ಪ ಆ ಗೋಡೆಡ ರೀಪುಡು ಆ ಮಚ್ಚೆ ಪೋತು ಜೊತೆ ಹಾಕಿದಿನ. ಅದ ಅಮ್ಮೇರು ಹುಡುಗಡ ಪನ್ಪೇರು, ಬಲೆ ಜೀವಮಾನೋಡ್ಲ ಒಂದೇ ನಮ್ಮ ಮಲ್ಪುನ ಮಿಸ್ಟೇಕ್. ನಂಗೆ ಗರ್ವ ಬನ್ನಾಗ ನಮ್ಮ ಎಂಚಿನ ಆಕ್ಷನ್ ಗೆತ್ತನುವ ನಮ್ಮ ಎನ್ನುಜ ಮೊಮೆಂಟ್ ನಮ್ಮ ಸ್ವಾರಿ ಪನ್ಪ ಪ್ರಾಬ್ಲಮ್ ಸಾಲ್ವ್ ಎನ್ನುವ. ಆಂಡಲ ಎದುರ್ತ ಜನಕ್ಕೆ ಆತಿನ ಅವು ಬೇನೆ, ಅವು ಮಚ್ಚೆ, ಅವು ಏಪಲ ಪೋಪುಜಿ. ಅಂಚಾದ ಗರ್ವ ಬನ್ನಗ ಇಂಚಿನ ಡಿಸಿಷನ್ ಮಲ್ಪುನಾಗ ಮಸ್ತ್ ಎನ್ನದು ಮಲ್ಪುಡ ಪಂದ್ ಯಾಂ ಪನ್ಪು. ನಿಕುಲು ಎಂಚಿನ ಪನ್ಪ?